ಬಂದ ನಾಲ್ಕು ಮಾತು ಮಾತಾಡಿ ಎಲ್ಲಾರು ಕಾರ್ ತಿಂದು ಹೋಗ್ಬೇಕಾಯ್ತಲ್ಲೋ.
ಹಾ ಹಾ ಏನು ಹೇಳು ಗೆಳೆಯ ಸಂಗಣ್ಣ, ನಿನ್ನ ಮಾತು ಕೇಳ್ರೆ ನನ್ನ ಬಡ್ದು ಹೊಡೆದು ಮಾಡ್ಯಾರು.
ಹಾ,
ಹೇಳು ಗೆಳೆಯ ಸಂಗಣ್ಣ, ಈ ಕೆಲಸ ಬಂದು ನನ್ನ ಕಡೆಯಿಂದ ಆಗುದಿಲ್ಲ ನೋಡು.
ಏನು ಹೋಗ್ಯಾಳ ನಿನ್ ಕೈಲೇ ಆಗ್ತೇಳು.
ಹೇಳು ಗೆಳೆಯ ಸಂಗಣ್ಣ, ನೀ ಪಕ್ಕ ಇಲ್ಲ ಪಕ್ಕ ಕೂನಾಗುತ್ತ ಕೊಟ್ಟಂಗ ಅದ ನಾವು ಮಾತಾಡು.
ಹಾ ಹಾ, ಏನೋ ಹೇಳವ ಮತ್ತಾರೆ ಹತ್ಕೇಳು.
ಗೆಳೆಯ ಸಂಗಣ್ಣ ಚಂದವಾಗಿ ಹೊಡೆದು ಹೇಳ್ಬೇಕಾಯ್ತು ನೋಡು.
ಬಡ್ಡಿ ಕೊಡ್ತಾ ಓನೇನ
ಬಡ್ಡಿ ಗುರ್ತಾಕಿ ಮಾರುವ ಓಣೆ.
ಗೆಳೆಯ ಸಂಗಣ್ಣ ಚಂದವಾಗಿ,
ಒಂದು ಬಡ್ಡಿ ಗುರ್ತಾಕಿ
ತಾಕಿ ಮರೋ ಓನೇನ ಹೋಗಕ್ಕೆ ಗುಡಿಯತ್ತ ಬಂದೇಲಾನ
ಗೆಳೆಯ ಸಂಗಣ್ಣ ಚಂದವಾಗಿ,
ಕೋಲಕ್ಕೆ ಕುಡಿಯತ್ತ ಬಂದೇಲಾನ ಹಿಡ್ದ ಏನ ಕೊಡ ಹಿಡ್ದ ಹೋಗಬೇಡ ಅವರ ಮನೆತನ ಕಾನ. ಅದ್ರ ಕೊಡ ಹಿಡ್ದ ಹೋಗಬೇಡ ಅವರ ಮನೆತನ ಕಾನ.
ಗೆಳೆಯ ಸಂಗಣ್ಣ ಚಂದವಾಗಿ.
ಈ ಮುಂಡದೊಳಗ ಈ ಮಂಡದೊಳಗ ಗಂಡನ ಬೆಟ್ಟ ಚಪ್ಪರ ಚಕ್ಕರ ಮೋತೇನ. ಈ ಮಂಡದೊಳಗ ಗಂಡನ ಬೆಟ್ಟ ಚಪ್ಪರ ಚಕ್ಕರ ಮೋತೇನ. ಆತನ ಕರ್ಣದಿಂದ ಹೇಳ್ತೇವು ಇದು ಒಂದು ಹೊಸ ಬರತೇನ. ಆತನ ಕರ್ಣದಿಂದ ಹೇಳ್ತೇವೋ ಇದು ಒಂದು ಹೊಸ ಬರತೇನ. ಹೇಳುವಾಗ ನಾ ಹೇಳಿ ಮಾತಾಡ್ತೀನಿ ಮತ್ತೆ ನಾವು.
ಹಾ. ಹೇಳೋ ಗೆಳೆಯ ಸಂಗಣ, ನೀ ಹೇಳಿದ ಮಾತು ನನಗೂ ತಿಳಿ ಬಂದಿಲ್ಲ, ಅಥವಾ ಈ ಕುತ್ತಂತ ಸಬ್ಗೂ ತಿಳಿ ಬಂದಿಲ್ಲ.
ಹಾ ಹಾ ಹಾ.
ಹೇಳುವ ಗೆಳೆಯ ಸಂಗಣ, ಅದೇನು ಅಗ್ದಿ ಚಂದವಾಗಿ ಹೊಡೆದ ಹೇಳ್ಬೇಕೈತ್ ನೋಡು.
ಏನೋ ಗೆಳೆ ಬರೋಣ ಈ ಬಾರ ಬಾಜಾರ ಹಿಡಿದ ಅಕ್ಕಿ ಮರ ಓಣಿತಿ.
ಹಾ ಹಾ ಹಾ
ಅಲ್ಲಿ ಆದ್ರ ಅಕ್ಕಿ ಮರ ಮನೆ ಒಂದು ಹೋಳಿಗೆ ಆ ಗೊಂಬೆ ಗುಡಿ ಐತಿ, ಅದನ್ನ ಗುರ್ತಾಡಿ ಹೋಗ್ಬೇಕಿತ್ತು.
ಹಾ ಹಾ. ಹೇಳುವ ಗೆಳೆಯ ಸಂಗಣ, ಆ ಅಕ್ಕಿ ಮಗ ಓಣಿ ಬೆಳ ಓಣಿ ಆಗಿದ್ದಂಗ ಅದ, ನಾ ಕುಣ ಗೊತ್ತಾಡ್ದು ಹೋದಂಗ ಅದ, ನನ್ನ ಬಡ್ದು ಹೊಡೆದು ಮಾಡ್ಯಾದು.
ಹಾ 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 ಹಾ
ಹೇಳುವ ಗೆಳೆಯ ಸಂಗಣ, ಅದೇನು ಅಗದಿ ಪಕ್ಕಾ ಕುಣ ಗೊತ್ತಾ ಹೇಳ್ಬೇಕೈತ್ ನೋಡು.
ಹಾ. ಏನೋ ಗೆಳೆ ಹಣ ಆ ಗೊಂಬೆ ಗುಡಿ ಬಂದ ಆ ಲಗಡ್ಯಾರ ಗಂಗಾನ ಗುಡಿ ಐತಿ, ಮಣಿ ಐತಿ, ಜಲವಲ ಹಲವಾರು ಗುರ್ತಾಗಿರ್ಬೇಕಾಯ್ತು.
ಹಾ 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 ಹಾ. ಹೇಳುವ ಗೆಳೆಯ ಸಂಗಣ, ಆ ಓಣ್ಯಾಗ ಒಂದು ಲಗ್ನ ಮನಿ ಇದ್ದಂಗ ಅದ, ಮತ್ತೊಂದು ಓಣ್ಯಾಗ ಹೋಗಿ ಆ ಲಗ್ನ ಮನಿ ಮುಂದೆ ನಿಂತಾಗ ಅದ, ನನ್ನ ಬಡ್ದು ಹೊಡೆದು ಮಾಡ್ಯಾದು.
ಹಾ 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 ಹಾ
ಹೇಳುವ ಗೆಳೆಯ ಸಂಗಣ, ನೀ ಪಕ್ಕ ಕೂಣಾಗುತ್ತ ಹೇಳ್ರ ನಾ ಹೋಗಿ ಬರ್ತ, ಇಲ್ಲ ಇರೋದು ನೋಡು.
ಹಾ. ಏನೋ ಗೆಳೆ ಹಣ ಆ ಗೊಂಬೆ ಗುಡಿ ಮಂದ ಆ ಲಗಡ್ಯಾರ ಮನೆ ಮಂದ ಬೇವಿನ ಕಟ್ಟಿ ಐತಿ, ಜಲವಲ ಹದಿನಾರು ಗುರ್ತಾಗಿರ್ಬೇಕಾಯ್ತು.
ಹಾ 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 ಹಾ. ಹೇಳುವ ಗೆಳೆಯ ಸಂಗಣ, ಆ ಓಣಿ ಮ್ಯಾಲ ಮತ್ತೊಂದು ಓಣಿಯ ಬೇವಿನ ಗಂಟಿ ಇದ್ದಂಗ ಅದ, ನಾ ಅಲ್ಲಿ ಹೋಗಿ ನಿಂತಂಗ ಅದ, ನನ್ನ ಬಡ್ದು ಹೊಡೆದು ಮಾಡ್ಯಾದು.
ಹಾ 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 ಹಾ.
ಹೇಳುವ ಗೆಳೆಯ ಸಂಗಣ, ನೀ ಯಾವ ಪಕ್ಕ ಕೂಣಾಗುತ್ತ ಹೇಳ್ಬೇಕೈತ್ ನೋಡು.
ಏನೋ ಗೆಳೆ ಹಣ ಆ ಲಗಡ್ಯಾರ ಗೊಂಬೆ ಗುಡಿ ಮುಂದ ಒಂದು ಬೇವಿನ ಮರ ಐತಿ, ಆ ಬೇವಿನ ಮರ ಅಂದ್ರೆ ಗುರ್ತಾಡ್ದ ಹೋಗ್ಬೇಕಾಯ್ತಲು.
ಹಾ ಹಾ ಹಾ. ಹೇಳುವ ಗೆಳೆಯ ಸಂಗಣ, ಆ ಓಣಿಯ ಬೇವಿನ ಇದ್ದಂಗ ಅದ, ಮತ್ತೊಂದು ಓಣಿಯಾಗಿದ್ದಂಗ ಅದ, ನನ್ನ ಆದ ಬಡ್ದು ಹೊಡೆದು ಮಾಡ್ಯಾದು.
ಹಾ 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 ಹಾ
ಹೇಳುವ ಗೆಳೆಯ ಸಂಗಣ, ಆ ಬೇವಿನ ಗಿಡ ಎಲ್ಲಿ ಐತಿ, ಆಕಿ ಮಗ ಓಣಿ ಎಲ್ಲಿ ಐತಿ, ಗೆಳೆಯ ಸಂಗಣ ನೀ ಪಕ್ಕಾ ಕೂಣಾಗುತ್ತ ಹೇಳ್ರ ನಾ ಹೋಗಿ ಬರ್ತಾಡೋ.
ಹಾ. ಏನು ಹೋಗ್ಯಾಳ ಹಣ ಆ ಬೇವಿನ ಮರ ಮುಂದ 10 ಪರ್ವ ಕೊಡ್ತಾವು, ಅದನ್ನಾದ್ರೂ ಗುರ್ತಾಡ ಹೋಗ್ಬೇಕಾಯ್ತಲು.
ಹಾ ಹಾ ಹಾ. ಹೇಳುವ ಗೆಳೆಯ ಸಂಗಣ, ಆ ಓಣ್ಯಾಗ ಆ ಬೇವಿನ ಗಿಡದ ಮ್ಯಾಲ 10 ಪಾಯದೊಳಗೆ ಕೂತಂಗ ಅದ, ನಾ ಅಲ್ಲಿ ಹೋಗಿ ನಿತ್ತಂಗ ಅದ, ನಾನು ಬಡ್ದ ಹೊಡೆದು ಮಾಡ್ಯಾದು.
ಹಾ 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 ಹಾ
ಹೇಳುವ ಗೆಳೆಯ ಸಂಗಣ, ಪಾದವಾಳ ಎಟ್ಟು ಕುಂಡತಾವು, ಎಟ್ಟು ಎದ್ದು ಹೋಗ್ತಾವು, ಅದನ್ನ ನಾವೇ ಹೇಳ್ಬೇಕಾಯ್ತು ನೋಡು.
ಹಾ. ಏನು ಹೋಗ್ಯಾಳ ಹಣ 10 ಪರವಾಳದಾಗ 9 ಪರವಾಳ ಹಾರಿ ಹೋಗ್ತಾವು, ಒಂದು ಪರವಾಳ ಅಲ್ಲೇ ಗಿಡದ ಮೇಲೆ ಕುಣ್ತಿ, ಅದು ಯಾರ್ದು ಪರವಾಳ?
ಹಾ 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 ಹಾ.
ಗಂಗಾ ಸಾಕಿದ ಪರವಾಳ. ಅದನ್ನಾದ್ರೂ ಗುರ್ತಾಡ ಹೋಗೈತಲು.
ಹೇಳುವ ಗೆಳೆಯ ಸಂಗಣ, ಎದ್ದ ಎಲೆ ನಾನು ಹೋಗಿ ಬರ್ತಾಡು.
ಹಾ ಹಾ.
ಹೇಳುವ ತಂಗಿ, ಹೇಳುವ ತಂಗಿ, ಒಳಗಿದ್ದ ಹೊರಗೆ ಹೋಗ್ಬೇಕಾಯ್ತು ನೋಡುವ.
ಏನು ಅಣ್ಣ ಅರ್ಬಿ ತಂದಿರ ಇಟ್ಟು ಹೋಗೋಂತರಾಗ್ರಿ.
ಹೇಳುವ ತಂಗಿ, ಅದುವೆ ತರಕ ನಾ ಏನ್ ಅಗಸ್ತವಲ್ಲ, ಹೊರಗೆ ಬಂದು ಕುನ ಇಡ್ಬೇಕಾಯ್ತು ನೋಡುವ.
ಹಾ ಹಾ. ಅಣ್ಣ ಕಟ್ಟಿಗೆ ಹೊರಿ ತಂದಿರ ಕಟ್ಟಿ ಮೇಲೆ ಇಡ್ರಿ, ನಾಳೆಗೆ ಬಂದು ರೊಕ್ಕ ಒಯ್ರಿ.
ಹೇಳುವ ತಂಗಿ, ಕಟ್ಟಿಗೆ ತರಕ ನಾ ಏನ ಕಾಕುಲ್ಯಾಮಲ್ಲ, ಹೊರಗೆ ಬಂದು ಕುನ ಇಡ್ಬೇಕಾಯ್ತು ನೋಡುವ.
ಹಾ. ಅಣ್ಣ ಅವರು ಅಲ್ಲ ಮತ್ತ ಅವರು ಅಲ್ಲ.
ಹಾ.
ಅಣ್ಣ ಹೇಳ್ತೀನಿ ಕೇಳ್ರಿ.
ಹೇಳುವ ತಂಗಿ, ನೀ ಯಾವ ಹೊರಗೆ ಬಂದು ಕುನ ಇಡ್ಬೇಕಾಯ್ತು ನೋಡುವ.
ಯಾರಪ್ಪ ಎನ್ನ ನೀನ ಇಲ್ಲಿ ತನ್ನ ಬಂದ ಕರುಣವೇನಾ, ಇಲ್ಲಿ ತನ್ನ ಬಂದ ಕರುಣವೇನಾ, ಗುರತ ನಮಗೆ
ಗುರತ ನಮಗೇನ, ಗುರತ ನಮಗೇನ,
ಅಣ್ಣ ಕೇಳ್ರಿ, ಗುರತ ನಮಗೇನಾ, ಗುರತ ನಮಗೇನಾ.
ಗುರತ ನಮಗೇನ, ಗುರತ ನಮಗೇನ.
ಅಣ್ಣ ಕೇಳು. ಆ ಮನ್ನಿಸ ಮರದೀನ ಜಾತ್ರೆ ಒಳಗೆ ಭೇಟಿಯಾಗಿದ್ದು ನೀನ, ಜಾತ್ರೆ ಒಳಗೆ ಭೇಟಿಯಾಗಿದ್ದು ನೀನ, ಬಳನ್ನ ಹವಧೇನಾ.
ಬಳನ ಅವಧೇನ, ಬಳನ ಅವಧೇನ,
ಅಣ್ಣ ಕೇಳಿ, ಬಳನ ಹವದೇನಾ, ಬಳನ ಹವದೇನಾ.
ಬಳನ
ಅಣ್ಣ ಕೇಳು.
ತಂಗಿ ಚಂದ ಹೇಳು,
ಅವಧೇನ, ಬಳನ ಅವಧೇನ.
ಆ ಬಾಯನ್ನ ಒಳಿಯಾಕ ನನ್ನ ಗಂಡ ಹೋಗ್ಯನ್ನಯ ಪರಕ, ಆಹಾ ನನ್ನ ಗಂಡ ಹೋಗ್ಯನ್ನಯ ಪರಕ, ಅಂಜಿಕೆ ನಮಗೇನಾ.
ಅಂಜಿಕೆ ನಮಗೆ,
ಅಣ್ಣ ಹೇಳ್ತಾನೆ ಕೇಳ್ರಿ,
ತಂಗಿ ಚಂದವಾಗಿ ಹೇಳ್ಬೇಕಾಯ್ತು ನೋಡುವ.
ಭಯವ ನಮಗೇನ,
ಅಂಜಿಕೆ ನಮಗೇನಾ, ಭಯವು ನಮಗೇನಾ.
ಅಂಜಿಕೆ ನಮಗೇನ, ಭಯವ ನಮಗೇನ.
ಹೋ ಓಹೋ, ಯಾರು ಬಾಳಪ್ಪನ ಏನ್ರಿ?
ಏನು ಆ ತಂಗಿ, ನಾವು ಬಾಳಪ್ಪನ ಬಂದನು.
ನೋಡುವಣ್ಣ, ನಾನು ಒಳಗೆ ಕೂತುಕೊಂಡು ನನ್ನ ಬಾಯಿಗೆ ಬಂದದು ಏನಕ್ಕಿಂದ್ರ ಮಾತಾಡಿ ಬಿಟ್ಟಿನಿ.
ಹಾ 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 ಹಾ
ನಾನಂದ ಮಾತಿಗೆ ನೀವೇನ್ರ ಸಿಟ್ಟು ತಿಳ್ಕೊಂಡೇನಪ್ಪ?
ಹಾ. ಏನು ಆ ತಂಗಿ, ಸಿಟ್ಟಂತೂ ಅಂತದೆಲ್ಲ ನಾ ಸುಟ್ಟು ಹಾಕ್ಯಾನು, ನೀನ್ ಯಾವ ದೇವ್ ಸಿಟ್ಟು ತಿಳ್ಕೊಬೇಡ ನೋಡುವ.
ಹಾ, ಓಹೋ, ಅಂದ್ರ ಸಿಟ್ಟನ್ನೋದು ಸುಟ್ಟು ಹಾಕಿ ಇಲ್ಲಿ ತನ ಬಂದಿರಿ ಅಂದ್ರ ನಾ ಈ ಸದ್ಯ ನಾನಂದ ಮಾತೆ ನೀವೇನು ಸಿಟ್ಟು ತಿಳ್ಕೊಲಿಲ್ಲ ಅಂದ್ರೆ
ಹಾ ಹಾ. ಏನು ಆ ತಂಗಿ, ನಾ ಏನ್ ತಿಳ್ಕೊಂಡಿಲ್ಲ ನೋಡುವ.
ಅನ್ನ ಒಂದ ತಂಬಿಗೆ ನೀರು ಕೊಡ್ತಾ ಇದ್ದೀನಿ, ನಿಮ್ಮ ಕೈ ಕರ್ಮ ತಕ್ಕೊಂಡು ಅನ್ನ ಒಳಗೆ ಬರುವಂತರಾಗಿರಿ.
ಹಾ ಹಾ. ಏನು ಆ ತಂಗಿ, ನೀ ಯಾವ ನೀರು ಕೊಡ್ಬೇಕಾಯ್ತು ನೋಡುವ.
ಅನ್ನ ತಳ್ಕೊಂಡ್ರಿ?
ಹೇಳುವ ತಂಗಿ, ನಾವೇ ಕೈಕಾಲು ಮುಖ ತಕೊಂಬಂದ ನೋಡುವ.
ಹಾ, ನೋಡುವಣ್ಣ, ಇದೇ ನಡುಮನಲ್ಲಿ ನಾನು ಬಣ್ಣದ ಮನೆ ಹಾಕಿದ್ದೀನಿ, ನೀವಾದ್ರಿ ಈ ಬಣ್ಣದ ಮನೆ ಮೇಲೆ ಕೂಡುವ ತರಾಗಿರಿ.
ಹಾ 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 ಹಾ. ಹೇಳುವ ತಂಗಿ, ನಾವೇ ಮನೆಯಲ್ಲಿ ಯಾವ ಕೊಡ್ತಾರವ.
ಏನು ಅಣ್ಣ,
ಹಾ.
ಇದೇ ನಡುಮನಲ್ಲಿ ಬೆಳ್ಳಿ ಅಡ್ಡನಿಗೆ ಹಾಕಿದ್ದೇನೆ, ಬಂಗಾರ ತಾಟು ಕೊಟ್ಟಿದ್ದೇನೆ. ಬಂಗಾರ ತಾಟಿನಲ್ಲಿ ಸುರುಳಿ ಹೋಳಿಗೆ, ಎಳ್ಳಗರ್ಸಿ ಕಾಯಿ, ಹಪ್ಪಳ, ಸ್ಯಾಂಡಿಗೆ, ಉಪ್ಪಿನಕಾಯಿ, ಪಂಚಾಮೃತ ಊಟಕ್ಕೆ ನೀಡ್ತೇನೆ. ಊಟ ಮಾಡುವಂತರಾಗಿರಿ.
ಹೇಳುವ ತಂಗಿ, ನಾ ಹೇಳುವ ತಂಗಿ, ನೀರು ಅಂತ ಕೇಳ.
ಅಣ್ಣ ಊಟ ಐತ್ರಿ?
ಏನುವ ತಂಗಿ ಊಟ ಆತ್ ನೋಡುವ.
ಅಣ್ಣ ಊಟದ ಮೇಲೆ ಈ ಪಾನಪಟ್ಟಿ ಮತ್ತು ಬ್ರಿಸ್ಟಾಲ ಅಣ್ಣ ಸಿಗರೇಟ್ ತಗೊಡ್ರಿ ಅಂತಾರ್ರಿ.
ಹಾ ಹಾ ಹೇಳುವ ತಂಗಿ, ನಾವು ಬಿಸ್ಟಲ್ ಸಿಗರೇಟ್ ಆಸೆ ಐತೆ ನೋಡುವ.
ಏನು ಅಣ್ಣ
ಹಾ
ಊಟ ಅಂತೂ ಭರ್ಜರಿ ಆಯ್ತು, ತಲವಂತಿ ಅಗ್ದಿ ಜೋರ್ದಾರ ಆಯ್ತು.
ಹಾ ಹಾ
ಅಂದ ಮೇಲೆ ನಮ್ಮ ಮನೆಗೆ ಬಂದ ಕೆಲಸವೇನು?
ಹೇಳುವ ತಂಗಿ,
ಹಾ, ಬಂದ ಕೆಲಸ ಏನೈತಿ ಹೇಳ್ಬೇಕಾಗಿತ್ತು ನೋಡಪ್ಪ.
ಹೇಳುವ ತಂಗಿ, ಬನ್ನಿ ನಾ ಶಾಪಕ್ಕೆ ಹೋಗಿ ಒಂದು ಸದಿಗೆ ತೊಗೊಂಬಂದನು.
ಆಹಾ ಆಹಾ,
ಹೇಳುವ ತಂಗಿ, ಈ ಸದಿಗೆ ನೀ ತೊಗೊಂಡ್ ಕಿಸಿಂದ ನೋಡ್ಬೇಕಾಯ್ತು ನೋಡುವ.
ಹೌದು ಅಣ್ಣ ಸರಿಗಿರಿ.
ಹಾ
ಓಹೋ, ಅಂದ್ರೆ ನಿಮ್ಮ ಮನ್ಯಾಗ ಹೆಣ್ಣು ಮಕ್ಕಳಿಗೆ ನೀವೇನ್ ಮಾಡಿದ್ರಿ? ದುಡ್ಡು ಅಪ್ಪ ಎಲ್ಲ ಕುಡಿಸ್ಕೊಂಡೆ ಅಂದ್ರ ವ್ಯಾಪಾರದಾಗ ಬಹಳ ಲಾಭ ಆಗಿತ್ತು.
ಹಾ ಹಾ
ಅದನ್ನ ಸದ್ಯ ನೀವು ಲಾಭ ನೋಡ್ಕೊಂಡೆ ಒಂದ ಸರಿಗೆ ತಗೊಂಬಂದ್ರಿ.
ಹಾ ಹಾ
ಆದ್ರ ಅಲ್ಲಿ ಕೇಳಿದ್ರ ಸರಿಗೆ ಬಂಗಾರದ ಅಂಡಿಲ್ಲ ಅಂದ್ರ ನಮ್ಮ ತಂಗಿ ತೆಗ್ ಹೋದ್ರ ಇದ ಪಕ್ಕ ಗುರ್ತತ ಅಂತ ಹೇಳಿ ಅಣ್ಣ ನಮ್ಮ ತಕ ನೀವು ತಗೊಂಬರ ನೋಡ ತೋರ್ಸಾಕ್ ಬಂದಿರಲ್ಲ.
ಹಾ ಹೌದು ಹೌದು.
ನೋಡುವಣ್ಣ ಆ ಸರಿಗೆ ಎಲ್ಲೈತಿ ಕೊಡುವಂತಾರಾಗಿರಿ.
ಹೇಳುವ ತಂಗಿ,
ಅಣ್ಣ ಸರಿಗೆ ನೋಡ್ತನ್ರೆ
ಹೇಳುವ ತಂಗಿ, ನೋಡ್ಬೇಕಾಯ್ತು ನೋಡುವ.
ಅಣ್ಣ ಇದು ಸರಿಗೆ ಅಣ್ಣ ಇದು ನಮ್ದ ನೋಡಪ್ಪ.
ಹೇಳುವ ತಂಗಿ, ನಾ ಮೊದಲೇ ಏನ್ ಹೇಳಿನಿ?
ಹಾ ಹೌದು, ಏನು ಅಣ್ಣ?
ಹೇಳುವ ತಂಗಿ, ಈ ಸದಿಗಿನಿಂದ ತಳ ನೀ ಅಪ್ಪ ಮೇಲೆ ಹೇಳ್ತಿ.
ಹಾ ನೋಡುವಣ್ಣ, ಈ ಸರಿಗೆ ಮೇಲೆ ನನ್ನ ಗಂಡ ಭಾವ ಮೈದನ ಹೆಸರಾದ್ರೂ ಇದೆ, ಸರಿಗೆ ಮಾತ್ರ ಇದ ನಮ್ದ ನೋಡ್ರಿ.
ಹಾ ಹಾ ಹೇಳುವ ತಂಗಿ, ಇದ್ರ ಎದಲಿ ಈ ಸದಿಗೆ ತಗೊಂಡ ನನ್ನ ಜೀವದ ಗೆಳೆಯ ಸಂಘನ ಮಂಚಕ್ಕೆ ಬಂದ ಏಕಾಚತ್ತ ನಾಲ್ಕು ಮಾತು ಮಾತಾಡಿ ಸ್ವಲ್ಪ ಎಲ್ಲಾಡಿಕೆ ತಿಂದು ಹೋಗ್ಬೇಕಾಯ್ತು ನೋಡುವ.
ಹಾ ಹಾ ತಗೊಂಡೆ. ಆಹಾ ಮಾತಾಡಿ ಅಣ್ಣ ಇದ ಮಾತ ಏನ್ರಿ?
ಹೇಳುವ ತಂಗಿ, ಇದ ಮಾತು ನೋಡುವ.
ಅಣ್ಣ ಇದಕ್ಕ ಬಂದ್ರಿ?
ಹೇಳುವ ತಂಗಿ, ಅದಕ್ಕೆ ಬಂದ್ ನೋಡುವ.
ಅಣ್ಣ ಇದನ್ನ ಮಾಡ್ತೀರಿ ಏನು?
ಹೇಳುವ ತಂಗಿ, ಇದನ್ನ ಮಾಡ್ತ ನೋಡುವ.
ಏನು ಅಣ್ಣ, ನಮ್ಮ ಬಾಳನ ಬಾಳ ಬುದ್ಧಿವಂತ ಮನುಷ್ಯ, ಯಾರ ಮನೆಗೆ ಹೋಗಮಲ್ಲ, ಯಾರ ಮಾತು ಕೇಳವ್ರಲ್ಲ, ತನ್ನ ಮನಸ್ಸಿನ ಇಟ್ಟ ಬಿಡಾವಲ್ಲ ಅಂತ ಹೇಳಿ ನಮ್ಮನೆಗೆ ನಿಮ್ಮನ್ನ ಕರ್ಕೊಂಡ ಬಂದು ಮಾನ ಮಾನಸನ ಮಾಡಿನಿ, ಬೇಕ ಬೇಕಂದ ಊಟ ಕೊಟ್ನಿ, ತಿನ್ನಕ ಪಾನಪಟ್ಟಿ ಕೊಟ್ನಿ, ಸೇಲಿಕೆ ಬ್ರಿಸ್ಟಾಲ ಅನ್ನ ಸಿಗರೇಟ್ ಕೊಟ್ನಿ.
ಹಾ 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 ಹಾ
ಅಣ್ಣ ನಮ್ಮನೆಗೆ ಯಾಕ ಬಂದಿರಂತ ನಾನು ರಂಬಿಸಿ ಕೇಳಿದ್ರ ಅಗ್ದಿ ಒಂದ ಸುಲಭವಾದ ಮಾತ ನನಗೆ ಮಾತಾಡಿ ತೋರಿಸಿದ್ರಿ.
ಹಾ ಹಾ ಹಾ
ಈ ಮಾತನ್ನು ಕೇಳಿ ನಿಮಗ ಯಾತಕ್ಕ ಬೊಮ್ಮನ್ನ ಕೊಡಬೇಕು ಅನ್ನ ಹೇಳ್ತೀನಿ ಕೇಳು.
ಹೇಳುವ ತಂಗಿ, ಚಂದವಾಗಿ ಹೇಳ್ಬೇಕಾಯ್ತು ನೋಡುವ.
ಹಾ ಹಾ ಏ ಬಾಳಣ್ಣ ಕಲತು ಕುಂಟಲೆ ತಾನ, ಏ ಬಾಳಣ್ಣ ಕಲತು ಕುಂಟಲ ತಾನವ.
ಏ ಬಾಳಣ್ಣ
ಅಣ್ಣ ಹೇಳ್ತಾನೆ ಕೇಳು.
ಹೇಳುವ ತಂಗಿ, ಚಂದವಾಗಿ ಹೇಳ್ಬೇಕಾಯ್ತು ನೋಡುವ.
ತನವ, ಏ ಬಾಳಣ್ಣ ಕಲತಿ ಕುಂಟಲ ತನವ.
ಏ ಬಾಳಪ್ಪಣ್ಣ ಕಲತು ಕುಂಟಲೆ ತಾನ, ಏ ಬಾಳಣ್ಣ ಕಲತು ಕುಂಟಲೆ ತಾನವ.
ಏ ಬಾಳಣ್ಣ ಕಲತಿ ಕುಂಟಲ ತನವ, ಏ ಬಾಳಣ್ಣ ಕಲತಿ ಕುಂಟಲ ತನವ.
ಹಾ ಮಿಸಿ ಹೊತ ಗಂಡಸನಾಗಿ ಮಾಡಬಾರ್ದ ಕುಂಟಲೆ,
ಮೀಸಿ ಹೊತ್ತ ಗಂಡಸನಾಗಿ ಮಾಡಬಾರ್ದ ಕುಂಟಲತನ.
ಮಿಸಿ ಹೊತ ಗಂಡಸನಾಗೆ ಮಾಡಬಾರ್ದ ಕುಂಟಲ ತನಹ.
ಮೀಸಿ ಹೊತ್ತ ಗಂಡಸನಾಗಿ
ಅಣ್ಣ ಕೇಳು.
ಹೇಳುವ ತಂಗಿ, ಹೇಳ್ಬೇಕಾಯ್ತು ನೋಡುವ.
ಮಾಡಬಾರ್ದ ಕುಂಟಲತನ.
ಕಲತು ಕುಂಟಲೆ ತಾನ, ಏ ಬಾಳಣ್ಣ ಕಲತು ಕುಂಟಲ ತಾನವ.
ದಾದಾ ಏ ಬಾಳಣ್ಣ ಕಲತಿ ಕುಂಟಲ ತನವ, ಏ ಬಾಳಣ್ಣ ಕಲತಿ ಕುಂಟಲ ತನವ.
ಮಿಸಿವತ ಗಂಡಸನಾಗಿ ಮಾಡಿದೆಲ್ಲ ಕುಂಟಲೆ ತಾನೇ.
ಕಲತನ ಮಾಡುವುದಕ್ಕಿಂತ ಕೂಲಿ ಮಾಡುವುದ ಲೇಸ.
ಅಜ್ಜ ಮುತ್ತರ ನಿನಗ ಕಲಸ್ಯಾರೋ ಇಂತ ಬೆತ.
ಅಜ್ಜ ಮುತ್ತಾರ ನಿನಗ ಯಾರ
ಅಣ್ಣ ಹೇಳ್ತೀನಿ ಕೇಳು.
ಹೇಳುವ ತಂಗಿ, ಚಂದವಾಗಿ ಹೇಳ್ಬೇಕಾಯ್ತು ನೋಡುವ.
ಇಂಥ ಬೇಸ.
ಕಲಿತು ಕುಂಟಲೆ ತಾನ, ಏ ಬಾಳಣ್ಣ ಕಲತು ಕುಂಟಲ ತಾನವ.
ಏ ಬಾಳಣ್ಣ ಕಲತಿ ಕುಂಟಲ ತನವ, ಏ ಬಾಳಣ್ಣ ಕಲತಿ ಕುಂಟಲ ತನವ.
ಹಾ ನೋಡು ಬಾಳಪ್ಪಣ್ಣ, ಇಂಥ ಕೆಲಸ ಬಂದು ಅಣ್ಣ ಯಾರು ಮಾಡ್ತಾರ ಗೊತ್ತೈತಿ?
ಹಾ ಹಾ ಹೇಳುವ ತಂಗಿ, ಇಂಥ ಕೆಲಸ ಬಂದು ಯಾರು ಮಾಡ್ತಾವ?
ಅಣ್ಣ ನಮ್ಮಂತ 16 ಮೊಳ ಸೀರೆ ಉಟ್ಟಂತ ಹೆಣ್ಣು ಮಕ್ಕಳ ಮಾಡೋ ಕೆಲಸ ಮಕ್ಕದ ಮೇಲೆ ಮೀಸಿ ಹೊತ್ತ ಗಂಡಸನಾಗಿ ಇಂಥ ಕುಂಟತನ ಕೆಲಸ ಮಾಡ್ಲಿಕ್ಕೆ ನಾಚಿಗೆ ಬರಲಿಲ್ಲ ಈ ನಿನ್ನ ಜನ್ಮಕ್ಕೆ.
ಹಾ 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 ಹೇಳುವ ತಂಗಿ, ಮತ್ತ ಅಂತ ಕೇಳ್ಬೇಕಾಯ್ತು ನೋಡುವ.
ಹಾ ಅಣ್ಣ ಚಂದವಾಗಿ ಹೇಳು.
ತೆಗೆ ತೆಗೆ ಪದ ತೆಗೆ ಹಿಡ್ಕೊತೇನೆ ಅದ ನಡಿಯದ. ಇದ ಗಂಗಾ ನೀನ ಎಂತ ಮಾತನಾಡಿದ ಗಂಗಾ ನೀನ ಎದಿಯಾಗ ಬರ್ದಂಗ ರಾಮ ಬನ.
ಆಹಾ ಅಣ್ಣ ಚಂದವಾಗಿ ಹೇಳು.
ಏನ ತಂಗಿ ಮಾತನಾಡಿದ ಗಂಗಾ ನೀನ ಎಂತ ಮಾತನಾಡಿದ ಗಂಗಾ ನೀನ ಎದಿಯಾಗ ಬರ್ದಂಗ ರಾಮ ಬನ.
ನಾ ಎಂತ ಮತ್ತೆ ನಾಡಿದೆ ಗಂಗಾನಿನ ಎದೆಯಗ್ಗ ಬಡ್ದಂಗ ಡನ್ನ ಡನ.
ಮಾಡದು ಕುಂಟಾಲತನ
ಹೌದೌದೌದು.
ಮಾಡದು ಕುಂಟಾಲತನ ಗಂಡಸರ ಮಾಡದ ಉಚಿತನ ಮಾಡದು ಕುಂಟಾಲತನ ಹೆಂಗಸರ ಮಾಡದು ಕುಂಟಾಲತನ ಗಂಡಸರ ಮಾಡದ ಉಚಿತನ. ಕಚೇರಗ ನೋಡಂಗಿಲ್ಲ, ವಕೀಲಿಲ್ದ ಏನೇನು ನಡೆಯಂಗಿಲ್ಲ. ಏನ ತಂಗಿ ಮಾತಾಡ್ತಂಗಿಲ್ಲ ಕಚೇರಗ ನೋಡಂಗಿಲ್ಲ, ಕೋಟ ಕಚೇರಗ ನೋಡಂಗಿಲ್ಲ, ವಕೀಲಿಲ್ದ ಏನೇನು ನಡೆಯಂಗಿಲ್ಲ. Sarapura ರಂಗಲಾಲ ದೇಶದೊಳಗ ಸಾರಾಪುರ ರಂಗಲಾಲ ಹಾಲಿಸಿದ್ದನ ದಯ ಇರಲಿ ನಮ್ಮ ದೊಳಗ ಸಾರಾಪುರ ರಂಗಲಾಲ ದೇಶದೊಳಗ ಸಾರಾಪುರ ರಂಗಲಾಲ ಹಾಲಿಸಿದ್ದನ ದಯ ಇರಲಿ ನಮ್ಮ.
ಹೇಳುವ ತಂಗಿ, ನಾ ಹೇಳಿ ಮಾತಾ ತಿಳಿಬತ್ತಲ್ವಾ?
ಹಾ, ಏನು ಅಣ್ಣ, ನೀನು ಹೇಳಿದ ಮತ್ತ ನನಗೆ ಗೊತ್ತಾಗಿಲ್ಲ, ಚಂದವಾಗಿ ಬಿಡಿಸಿ ಹೇಳುವಂತಾರಾಗ್ರಿ.
ಹಾ ಹಾ ಹೇಳುವ ತಂಗಿ, ಹೆಂಗಸರು ಮಾಡೋದು ಕುಂಟಲತಾನ, ಗಂಡಸರು ಮಾಡೋದು ವಕೀಲತಾನ.
ಹಾ, ಕುಂಟಲ್ತನ, ಓಕೆಲತನ.
ಹೇಳುವ ತಂಗಿ, ಆ ಕೋಟಿನ
ಹಾ ಹಾ
ಹೇಳುವ ತಂಗಿ, ಹೆಂಗಸರು ಮಾಡೋದು ಕುಂಟಲತಾನ, ಗಂಡಸರು ಮಾಡೋದು ವಕೀಲತಾನ.
ಹಾ, ಹೌದೌದು.
ಹೇಳುವ ತಂಗಿ, ಈ ಕೆಲಸ ಬಂದು ಒಂದು ವಕೀಲತಾನ ಐತಿ ನೋಡುವ.
ಹಾ, ಇನ್ನು ನಾದ್ರೂ ಆಗ್ಲಿ, ನಿಮ್ಮ ಒಕ್ಕಿತನ ಕೆಲಸ ಇದ್ರು ನಿಮ್ಮಲ್ಲಿರ್ಲಿ, ಒಂದು ಹಿರಸ್ತನಾದ್ರೂ ನಿಮ್ಮಲ್ಲಿರ್ಲಿ.
ಹಾ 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 ಹಾ
ಆದ್ರ ನನ್ನ ಗಂಡ ಶಾಪುರಕ್ಕೆ ಹೋಗಿ ಮುತ್ತ ಚಡ ಬೊಲ್ಲಿ ತಂದರೆ ನಾನು ಕಿವಿಗಿಡಿಸ್ತೀನಿ, ಕಿವಿ ಮುಂದೆ ಮಾಡುವಂತರಾಗಿರಿ.
ಹಾ ಹೇಳುವ ತಂಗಿ, ನೀ ಯಾವ ಗುಡಿಯಲ್ಲಿ ಯಾವ ಹಾಕೋಬೇಕಾಯ್ತು ನೋಡುವ.
ಹಾ, ಅನ್ನ ಉಡಿದಾಗ ಕೊಡುವಂತ ಮುತ್ತಲ್ಲ ಅನ್ನ ನಮ್ಮನಿಗೆ ಬಂದ ಮೇಲೆ ನಾನು ಕಿವಿಗೆ ಇಡಿಸಿ ಕಳಿಸ್ತೇನೆ, ಕಿವಿ ಮುಂದೆ ಮಾಡುವಂತರಾಗಿರಿ.
ಹಾ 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 ಹೇಳುವ ತಂಗಿ, ನೀ ಯಾವ ಇಡ್ಬೇಕಾಯ್ತು ನೋಡುವ.
ಅನ್ನ ಬರ್ರಿ, ಅನ್ನ ಕೊಡ್ರಿ,
ಹೇಳುವ ತಂಗಿ, ನಾನು ಕೊಡ್ತಾಡುವ ತಂಗಿ ಆತ ನೋಡುವ, ನೀ ನಾನು ಕೊಡ್ತಾಡುವ.
ಅನ್ನ ಹೇಳ್ರಿ. ಅಣ್ಣ ಕಿವಿಗೆ ಇಡಿಸಿದ್ದು ನಿಮ್ದಾಯ್ತು, ನಿಮ್ಮನ್ನ ಕಳ್ಸಾರಲ್ಲ ಅವ್ರಿಗೊಂದು ಸ್ವಲ್ಪ ಪಳಾರ್ ಕೊಡ್ತೇನೆ, ತಲೆ ಬಗ್ಗಿಸಿ ಉಡಿ ಮುಂದೆ ಮಾಡಿ ಪಳಾರ್ ತಗೊಳ್ರಿ,
ಹಾ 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 ಹೇಳುವ ತಂಗಿ, ನೀ ಏನು ಕೊಟ್ಟಿದ್ರ ಇದಕ್ಕಿಂತ ಹೆಚ್ಚಿಗೆ ಮಾಡಿ ನಾ ಕೊಡ್ತಾಡುವ.
ಪಳಾರ್ ತಗೊಳ್ರಿ.
ಹೇಳುವ ತಂಗಿ,
ಹಾ, ತಗೋ ಪಳಾರ, ಉಡೆ ಒಡ್ರಿ, ಉಡೆ ಒಡ್ರಿ.
ಹೇಳುವ ತಂಗಿ, ನಾವು ಹುಡಿಯ ಹೊಡಿ ನೋಡುವ.
ಹಾ, ಅಣ್ಣ, ನಾ ಈ ಸದ್ಯ ನಿಮ್ಗೆ ಎಷ್ಟು ಕೊಟ್ಟಿನಂದ್ರೆ 6 3 9 ವರಿ.
ಹೇಳು. ಹಾ ಹಾ
6 3 9 ವರಿ ಒಳಗೆ ಮ್ಯಾಗಿನ ವರಿ ನಿಮಗ, ಒಂಬತ್ತೆಲ್ಲ ನಿಮ್ಮ ಜೀವನದ ಗೆಳೆಯ ಸಂಗ್ಯಾಗ.
ಹಾ ಹಾ ಹಾ. ಏನುವ ತಂಗಿ, ನಿನ್ನೆ ಹೇಳಿದ ಪ್ರಕಾರ ನೀ ಹೆಂಗೆ ಹೇಳಿದನ ಅದೇ ಪ್ರಕಾರ ನಾಳೆ ಕೊಡ್ತ ನೋಡುವ.
ಹಾ ಹಾ, ಏನು ನಾ ಎಷ್ಟು ಕೊಟ್ಟನಪ್ಪ ಅಂದ್ರೆ 6 3 9 ವರಿ.
ಹಾ ಹಾ ಹಾ
6 3 9 ವರಿ ಒಳಗೆ ಮ್ಯಾಗಿನ ವರಿ ನಿಮಗೆ, ಒಂಬತ್ತೆಲ್ಲ ನಿಮ್ಮ ಜೀವನದ ಗೆಳೆಯ ಸಂಗ್ಯಾಗ.
ಹಾ ಹಾ. ಹೇಳುವ ತಂಗಿ.
ನಾನು ಎಷ್ಟು ಮಾಡಿನಲ್ಲ, 9ಕ್ಕೆ 18 ಮಾಡಿ ಕೊಡ್ಬೇಕು.
ಹಾ. ಹೇಳುವ ತಂಗಿ, ನಾಳೆ ಕೊಡ್ತಾ ನೋಡುವ.
ಕೊಡ್ತಿರಲ್ಲ
ಹೇಳುವ ತಂಗಿ, ನಾಳೆ ಕೊಡ್ತಾ ನೋಡುವ.
ಅಣ್ಣ? 9ಕ್ಕೆ 18 ಮಾಡಿ ಕೊಟ್ರೆ ಮತ್ತೊಬ್ಬರ ಹೆಣ್ಣ ಮಕ್ಕಳ ಕಣ್ಣೆತ್ತಿ ಎಲ್ಲೆಲ್ಲಿ ನೋಡಿರಬಾರ್ದು.
ಹಾ ಹಾ. ಹೇಳುವ ತಂಗಿ, ನಾಳೆ ಹಂಗೆ ಮಾಡ್ತಾ ನೋಡುವ.
ಹೌದು ಅಣ್ಣ, ಹೇಳ್ತೀನಿ, ಪಳಾರ್ ಗಂಟು ಹಾಕ್ರಿ, ನಡಕ್ ಯಾರ ಬಿಡಿದ ಕೊಟ್ಟಿ
ಹಾ. ಹೇಳುವ ತಂಗಿ, ನಾಳೆ ಗಂಟೆ. ಹೇಳುವ ತಂಗಿ, ನಾಳೆ ಕೊಡಂಗಿಲ್ಲ, ಗಂಟೆ ಹಾಕಿದ ನೋಡುವ.
ನಾ ಹೇಳ್ತೀನಿ ಕೇಳಿ.
ಹೇಳುವ ತಂಗಿ, ಚಂದವಾಗಿ ಹೇಳ್ಬೇಕಾಯ್ತು ನೋಡು.
ಆ ಪ್ರೀತಿಯು ಆಹಾ ಪ್ರೇಮವಾ ಜೀವನ ಜೀವನ, ನನ್ನ ಪ್ರೇಮ ನಿನ್ನ ಮೋಹ ಎಂದು ಮರೆಯದ.
ಪ್ರೀತಿಯೋ ಪ್ರೇಮವ ಜೀವದ ಜೀವನ, ನಮ್ಮ ಪ್ರೇಮ ನಮ್ಮ ಪ್ರೀತಿ ಎಂದು ಮರೆಯಲಾರದ.
ಆ ಪ್ರೀತಿಯು ಪ್ರೇಮವಾ ಜೀವನ ಜೀವನ, ನನ್ನ ಪ್ರೇಮ ನಿನ್ನ ಪ್ರೀತಿ ಎಂದು ಮರೆಯಲ.
ಪ್ರೀತಿಯೋ ಪ್ರೇಮವ ಜೀವನ ಜೀವನ, ನಮ್ಮ ಪ್ರೇಮ ನಮ್ಮ ಪ್ರೀತಿ ಎಂದು ಮರೆಯಲಾರದ.
ಮೊದಲನ ನೋಟಕ್ಕೆ ನಿನಗೆ ಹೋ ಸೋತು ಹೋದೆ ಚಿನ್ನ,
ಮೊದಲನೇ ನೋಟಕ್ಕೆ ನಿನಗೆ ಸೋತು ಹೋದೆ ಚಿನ್ನ,
ಸೂರ್ಯನ ಕಿರಣದ ಬಣ್ಣ ನಿನ್ನ ಮೈಯವರನ,
ಸೂರ್ಯನ ಕಿರಣದ ಬಣ್ಣ ನಿನ್ನ ಮೈಯ ವರನ,
ನನ್ನ ಜೀವ ನೀನೇ ಪ್ರಾಣ ಎಂದಿಗೂ.
ನನ್ನ ಜೀವ ನೀನೇ ಪ್ರಾಣ ಎಂದಿಗೂ.
ಓ ನಲ್ಲ ಜೀವ ನೀನೇ ಪ್ರಾಣ ಎಂದಿಗೋ ಪ್ರೀತಿಯ.
ಪ್ರೀತಿಯು ಪ್ರೇಮವ ಜೀವದ ಜೀವನ, ನಮ್ಮ ಪ್ರೇಮ ನಮ್ಮ ಪ್ರೀತಿ ಎಂದೂ ಮರೆಯಲಾರದ.
ಆ ಮೊದಲನ ನೋಟಕ್ಕೆ ನಿನಗೆ ಹೋ ಸೋತು ಹೋದೆ ಚಿನ್ನ.
ಮೊದಲನೇ ನೋಟಕ್ಕೆ ನಿನಗೆ ಸೋತು ಹೋದೆ ಚಿನ್ನ,
ಆ ಸೂರ್ಯನ ಕಿರಣದ ಬಣ್ಣ ನಿನ್ನ ಮೈಯವರನ.
ಸೂರ್ಯನ ಕಿರಣದ ಬಣ್ಣ ನಿನ್ನ ಮೈಯ ವರನ.
ಓ ನನ್ನ ನಲ್ಲ ನೀನೇ ಹೋ ಪ್ರಾಣ ಎಂದಿಗೋ.
ನನ್ನ ದೈವ ನೀನೇ ಪ್ರಾಣ ಎಂದಿಗೂ.
ಓ ನನ್ನ ನಲ್ಲ ನೀನೇ ಪ್ರಾಣ ಎಂದಿಗೋ.
ಪ್ರೀತಿಯೋ ಪ್ರೇಮವ ಜೀವದ ಜೀವನ, ನಮ್ಮ ಪ್ರೇಮ ನಮ್ಮ ಪ್ರೀತಿ ಎಂದೂ ಮರೆಯಲಾರದು.
ಏನು ಅನ್ನ ಗಂಟು ಬಿತ್ತು?
ಹಾ ಏನು ತಂಗಿ,
ಹಾ, ಇನ್ಮೇಲೆ ಹೋಗಿ ಬರ್ತಾ ಇದ್ರಲ್ಲ
ಏನು ತಂಗಿ, ನಾ ಹೋಗಿ ಬರ್ತ ನೋಡುವ.
ಅನ್ನ ಹುಷಾರ್ಲಿ. ಅನ್ನ ಪಲಾರ ಹೋಗಿ ನಾ ಹೆಂಗ್ ಕೊಟ್ಟನಲ್ಲ ಹಂಗ ಹೋಗಿ ಕೊಡ್ರಿ.
ಹಾ ಏನು ತಂಗಿ, ನೀ ಹೆಂಗ್ ಕೊಟ್ಟಿದಲ್ಲ ಅದಕ್ಕಿಂತ ಹೆಚ್ಚಿಗೆ ಮಾಡಿ ಕೊಟ್ಟು ಬರ್ತ ನೋಡುವ.
ಹಾ ಹಾ ಕೊಡ್ತಿರಲ್ಲ ಅನ್ನ ನಮಸ್ಕಾರ.
ಹಾ ತಂಗಿ ನಮಸ್ಕಾರ.
ಅನ್ನ ಟಾಟಾ.
ತಂಗಿ ಬಾಯ್ ಬಾಯ್. ಹೇಳು ಗೆಳೆಯ ಸಂಗಣ,
ಹೇಳಿ ಹೋಗ್ಯಾನೆ ಹಣ ಹಾಲ್ ಕೆಲಸ ಏನಾಯ್ತು?
ಹೇಳು ಗೆಳೆಯ ಸಂಗಣ, ಹೇಳು ಗೆಳೆಯ ಸಂಗಣ.